ಏಕಾಏಕಿ ದರ್ಶನ್ ಸೃಜನ್ ದೂರ ಆಗಿದ್ಯಾಕೆ? ಗಿರಿಜಾ ಲೋಕೇಶ್ ಬಾಯಿಯಿಂದ ಬಂದ ಸತ್ಯ ಇದು ನೋಡಿ. ಏನಾಯಿತು ಎಂಬುದರ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಡು ಬರೋಣ. ಇದಕ್ಕೂ ಮೊದಲು ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಕ್ಲಿಕ್ ಮಾಡ್ಕೊಳ್ಳಿ ವೀಕ್ಷಕರೇ. ಹೌದು, ಒಂದು ಟೈಮ್ನಲ್ಲಿ ಕನ್ನಡ ನಟ ದರ್ಶನ್ಗೆ ಸೃಜನ್ ಲೋಕೇಶ್ ಕ್ಲೋಸ್ ಫ್ರೆಂಡ್ ಆಗಿದ್ರು. ಸದಾ ಜೊತೆಯಲ್ಲಿ ಕಾಣಿಸ್ಕೊಳ್ತಾ ಇದ್ರು. ದರ್ಶನ್ ಸೃಜನ್ ಏಕಾಏಕಿ ದೂರ ಆಗ್ಬಿಟ್ರು. ಇದೀಗ ದರ್ಶನ್ ಸೃಜನ್ ಸ್ನೇಹ ಕಂಡ ಅಭಿಮಾನಿಗಳು ಇವರಿಬ್ಬರಿಗೆ ಗಜ ಸೃಜ ಅಂತಾನೆ ನಾಮಕರಣ ಕೂಡ ಮಾಡಿದ್ರು. Challenging star Darshan, talking star ಅಂತಲೂ ಫ್ಯಾನ್ಸ್ ಪ್ರೀತಿಯಿಂದ ಕರೆತಾ ಇದ್ರು. ಇನ್ನು ದರ್ಶನ್ ಸೃಜನ್ ಫ್ರೆಂಡ್ಶಿಪ್ ಬಗ್ಗೆ ನಮ್ಮ ಕೆಎಫ್ಐ ಜೊತೆ ಮಾತನಾಡುತ್ತಿರುವ ಗಿರಿಜಾ ಲೋಕೇಶ್, ನನ್ನ ಮಗ ಸೃಜನ್ ಮತ್ತು ದರ್ಶನ್ ಅವರ ಗಳಸಯ್ಯ ಕಂಠಸ್ಯ ತರಹ ಇದ್ರು, ಒಂದೇ ತರಹ ಉಂಗುರ ಮಾಡಿಕೊಂಡಿದ್ರು. ಆದರೆ ಈ ರೀತಿ ಆಗಿರೋದು ನಿಜಕ್ಕೂ ನನಗೂ ಕೂಡ ಬೇಜಾರಾಗಿದೆ ಅಂತ ಹೇಳಿದ್ದಾರೆ. ಹೌದು, ಯಾಕ್ರೋ ನೀವಿಬ್ಬರು ಮಾತನಾಡ್ತಾ ಇಲ್ಲ ಅಂತ ಒಮ್ಮೆ ದರ್ಶನ್ ಬಳಿ ಗಿರಿಜಾ ಲೋಕೇಶ್ ನೇರವಾಗಿ ಕೇಳಿದ್ರಂತೆ. ಆಗ ಅಯ್ಯೋ ಅವನದ್ದು ನಂದು ಇರುತ್ತೆ ಬಿಡಮ್ಮ ಅಂತ ದರ್ಶನ್ ಹೇಳಿದ್ರಂತೆ. ಇನ್ನು ಸದ್ಯ ದರ್ಶನ್ ತಂದೆಗೆ ಆರೋಗ್ಯ ಸಮಸ್ಯೆ ಇತ್ತು. ತಾಯಿನೇ ಕಿಡ್ನಿ ಕೊಟ್ಟರು, ಹಾಲು ಮಾರಿ ಜೀವನ ಮಾಡ್ತಿದ್ರು. ಅವರ ಕಷ್ಟದ ದಿನಗಳನ್ನ ನಾನು ನೋಡಿದ್ದೇನೆ ಎಂದು ಗಿರಿಜಾ ಲೋಕೇಶ್ ಹೇಳಿದ್ರು. ಸದ್ಯ ದರ್ಶನ್ ಫೀಲ್ಡ್ಗೆ ಬಂದಾಗ ಎಷ್ಟು ಚೆನ್ನಾಗಿದ್ದ, ಸಕ್ಕರ ಬೊಂಬೆ ತರಹ ಇದ್ದ. ದರ್ಶನ್ ಸಿನಿಮಾಗೆ ಬಂದಾಗ ನನಗೆ ತುಂಬಾ ಖುಷಿಯಾಗಿತ್ತು. ತುಂಬಾ ವಿನಮ್ರತೆಯಿಂದ ಸೌಮ್ಯವಾಗಿದ್ದ ಹುಡುಗ ಈಗ ರೌದ್ರಾವತಾರ ಕಂಡು ನಿಜಕ್ಕೂ ನನಗೆ ಬೇಜಾರಾಗಿದೆ ಅಂತ ಹೇಳಿದ್ದಾರೆ. ಇದೀಗ ಗಿರಿಜಾ ಲೋಕೇಶ್ ಅವರು ರೇಣುಕಾಸ್ವಾಮಿ ಕೊಲೆ ವಿಚಾರ ಕೇಸ್ನಲ್ಲಿ ದರ್ಶನ್ಗೆ ಜೈಲು ಹೋಗಿರುವ ಬಗ್ಗೆ ಮಾತನಾಡಿರುವ ಗಿರಿಜಾ ಲೋಕೇಶ್, ನನಗೀಗ ತುಂಬಾ ಸಂಕಟ ಆಗ್ತಾ ಇದೆ. ಇದು ಯಾಕೆ ಅಂತೂ ಯಾರಿಂದ ಆಯ್ತು ಅಂತ ನನಗೇನು ಗೊತ್ತಿಲ್ಲ. ಈ ಘಟನೆಯನ್ನ ಜೀರ್ಣಿಸಿಕೊಳ್ಳೋದು ಆಗ್ತಾ ಇಲ್ಲ. ಎಲ್ಲರಿಗೂ ನ್ಯಾಯ ಸಿಗಬೇಕು ಅಂತ ತಿಳಿಸಿದ್ದಾರೆ. ಸದ್ಯ ಇದೀಗ ಇವರಿಬ್ಬರ ನಡುವೆ ಗಲಾಟೆ ಆಗಿದ್ದಂತೂ ದರ್ಶನ್ ಒಂದು ಟೈಮ್ನಲ್ಲಿ ಕುಡಿದು ಸೃಜನ್ ಲೋಕೇಶ್ ಅವರಿಗೆ ರಕ್ತ ಬರೋ ಹಾಗೆ ಹೊಡೆದಿದ್ರು ಅನ್ನುವ ಮಾತನ್ನ ಇದೀಗ ಮೂಲಗಳ ಪ್ರಕಾರ ತಿಳಿದು ಬಂದಿದೆ ವೀಕ್ಷಕರೇ. ಇದರ ಬಗ್ಗೆ ನೀವೇನು ಹೇಳ್ತೀರಾ? ನಿಮ್ಮ ಅನಿಸಿಕೆಗಳನ್ನು ತಿಳಿಸಿ ಅಂತ ಹೇಳ್ತಾ ಈ ವಿಡಿಯೋವನ್ನ ಮುಗಿಸ್ತಾ ಇದ್ದೀನಿ ವೀಕ್ಷಕರೇ. Thank you.